ನೀವ ಅಂತ್ರಿ ಯಾಕರ ಸೀರಿ ತಗೊಳ್ಳೋರು ಹೂ ಯಪ್ಪ ನಾನು ನೋಡಿ ಸೀರಿ ತಗೊಳ್ಳಕ್ಕೆ ನಾನು ಕರೆ ಹಾಕಿಸಿದಿ ಬಂದಿದ್ದೆ ಚಲೋ ಆತೆ ಪಾಪಾ ತೋರಿಸ್ ಬಾ ಸೀರಿ ಪಟಪಟ ತಗ ತೋರಿಸು ಹೌದಂತ್ರಿ ಯಾಕರ ಸರಿ ತೋರಿಸ್ತೀನಿ ಬರ್ರಿ ಅಕಾರ ರೇಟ್ ಎಲ್ಲಿ ಮಟ್ಟ ಇರ್ಬೇಕು ರೀ ನಿಮ್ಗೆ ಅಂದ್ರೆ ನೀವು ಮೊದ್ಲು ನಮ್ಗೆ ಒಂಚೂರು ಹೇಳಿಬಿಟ್ರೆ ಅಂದ್ರೆ ನಮ್ಗೆ ನೀವು ಹೇಳಿದ ರೇಟ್ ಒಳಗೆ ನಮ್ಗೆ ಸೀರಿ ತಗ್ಗು ತೋರ್ಸಾಕ ಚಲೋ ಅನಿಸುತ್ತೆ ರೀ ಮತ್ತು ಸುಮ್ಮನೆ ನಾವು ಭಾಳ ರೇಟಿನ ತೆಗೆದು ನಿಮ್ಗೆ ಭಾಳ ರೇಟ್ ಆಕತ್ತೆ ಅನಿಸುವುದು ಇಲ್ಲ ನಾವು ಕಮ್ಮಿ ರೇಟಿನ ತೆಗೆದು ಏನಪ್ಪ ಇವೊಬ್ರಿಗೆ ಕಮ್ಮಿ ರೇಟಿನ ತಂದ ನಾನು ರೀ ಅದಕ್ಕೆ ನೀವು ಅಂದ್ರೆ ನೀವು ಹೇಳಿದ ರೇಟ್ ಒಳಗೆ ನಾವು ಸೀರಿ ತೆಗೆದ ತಗ್ದು ತೋರಿಸ್ತೀವಿ ರೀ ನೀವು ತೊಗೊಳಸ್ಕಲ್ಲ ಹಾಕೊಬೇಕು ನಾವು ನೋವು ರೋತಲ್ಲಿ ಆಟೋ ತಲ್ಲ ತೊಳಸ್ಕೊಳ್ತಾ ನಾನು ನನ್ನ ತಗೊಳಾಕತ್ತ ಮತ್ತು ಚಂದ ಬರ್ಬೇಕು ನೋಡಿ

அவனோட பண்ணிட்டு பண்ணிட்டு படிக்கட்டும் குட்டிகள் ಹಂಗಲ್ಲ ರೀ ಯಾಕರೆ ನೀವು ನೋಡಕತ್ತಿದ್ರಲ್ಲ ಅದಕ್ಕೆ ನೋಡಿ ತಡಿ ಅಂತೇಳಿ ಸುಮ್ಮದೆನ್ ರೀ ಅಯ್ಯ ಅದ್ರಾಗ ಏನೈತೆ ರೀ ಏಕರೆ ತಗದು ತೋರಿಸ್ತೀನಿ ತಡಿರಿ ತ ತಂದು ಮಾರಕ್ಕಂತ ಬಂದನ್ರಿ ಮತ್ತು ಅವ್ನು ಮುಚ್ಚ ಇಟ್ಕೊಂದು ಏನು ಮಾಡಿಲ್ಲ ರೀ ತೋರಿಸ್ತೀನಿ ರೀ ನಿಮ್ಗೆ ಯಾವ್ದು ಪಸಂದ ಆಕೈತಿ ಅಂತ ತಗೋರಿ ತಗೋರಿ ಅಕ್ಕಾರೆ ಆ ಹಸ್ರು ಬಣ್ಣದೊಳಗೆ ಇದೊಂದು ಡಿಸೈನ್ ಐತಿ ನೋಡಿರಿ ಮಾಡೋ ಅನ್ನೋ ತರ ಆಗಲ್ಲ ಪಟ್ಟಕ ಅವಲ್ಲ ನೋಡ್ತೀನಿ ಅವಲ್ಲ ಹ್ಞೂ ಕಾಲ ಹಸ್ರು ಬಣ್ಣದ ಪುಟ್ಟಕ ಅವಲ್ಲ ತಂದು ಬರೋದು ಮಾಡ ಹ್ಞೂ ಹೌದು ಮಾಡೋ ಅನ್ನೋ ಥರ ಮೂಲ ಗಟ್ಟ ಬರಕಾಯ್ತು

ಎಲ್ಲ ಸೀರೆ ಬಿಚ್ಕೊತ ಕುಂತ್ರಿ ಅಂದ್ರೆ ನಾವು ಇಕ್ಕಟ್ಟು ಹೆಂಗೆ ಮಡ್ಚ್ಕೊಂಡು ಹೋಗು ರೀ ಯಾಕಂದ್ರೆ ನಾವು ದಿನಾ ಪೂರ್ತಿ ಇಲ್ಲೇ ಕುಂದಿರ್ಬೇಕತ್ ರೀ ಒಂದು ಕಡೆ ಹಿಂಗಾದ್ರೆ ನಮ್ಗೆ ವ್ಯಾಪಾರ ಮಾಡೋಕೆ ಆಗುದಿಲ್ಲ ರೀ ನಿಮ್ಗೆ ಯಾವ್ದು ಮನ್ಸಿಗೆ ಬಂತು ಬರ್ತೈತೆ ಹೇಳಿರಿ ಬೇಕಾದ್ರೆ ನಾ ಅದನ್ನೊಂದು ಬಿಚ್ಚು ತೋರಿಸ್ತೀನಿ ರೀ ಅದು ಇಷ್ಟ ಆದ್ರೆ ಮನ್ಸಿಗೆ ಬಂದ್ರೆ ತಗೋರಿ ಇಲ್ಲಾಂತಂದ್ರೆ ಅದ್ನ ಮಳೆ ಚಿಟ್ಕೊಂಡು ಹೋಗಿವಿ ರೀ ನಾವು ನಾವು ಅಪ್ಪ ಅನ್ನಕತ್ತಪ್ಪ ನಮ್ಗೆ ಅಲ್ಲ ಸೀರೆ ಪಸಂದ್ ಅದಾವ ಅದ್ರಾಗ ಏನಂತ ಅಲ್ಲ ಒಳಗೆ ಅದು ಬಿಚ್ಚ ಬಿಸಿಲು ಮಾಡು ಆ ಪಸಂದಾಗತ್ತ ಅಂತ ರೀ ಮತ್ತು ನಾವು ಒಂದೇ ಸೀರೆ ಪಸಂದ ಮಾಡ್ರಿ ಅದನ್ನ ಬಿಚ್ಚಿ ತೋರಿಸ್ತಾ ಮಾಡಲ ಹೌದ್ರಿ ಅಕ್ಕಾರ ನಿಮ್ಮ ಮಾತು ಒಪ್ಪು ಅಂತದ ನಾನು ಇಲ್ಲ ನಾಕತ್ತಿನ್ಯಾ ಇಲ್ರಿ ನಿಮ್ಮ ಮಾತು ಒಪ್ಪು ಅಂತದ ಆದ್ರೆ ನೀವು ತಗೊಳ್ಳುವಂತ ಸೀರೆಗೆ ಎಲ್ಲ ಸೀರೆ ಬಿಚ್ಕೋತ ಕುಂತ್ರ ನನ್ಗೆ ಈ ಕಡೆ ಭಾಳ ಕಷ್ಟ ಆಕೈತಿ ರೀ ಅಕ್ಕಾರ ನಾ ಹೆಂಗ ಮಾಡಿ ತಡೀರಿ ಅಕ್ಕಾರ ಹಿಂಗ್ ಮಾಡೋನು ಆ ನೀವು ಯಾವ ಸೀರೆ ಹೇಳ್ತೀ ನೀವು ಯಾವ ಸೀರೆ ಬಿಚ್ಚತ್ತೀರಿ ಅಂತೀರಿ ಆ ಸೀರೆ ಫೋಟೋ ತೋರಿಸ್ತೀನಿ ರೀ ಅಕ್ಕಾರ ನಾನು ಆ ಸೀರೆ ನಿಮ್ಗೆ ಪಸಂದ್ ಬಂತು ತಗೋರಿ ಫೋಟೋದಾಗ ನೋಡಿ ಇಲ್ಲ ಅಂದ್ರೆ ಬ್ಯಾಡ್ರಿ ಅಕ್ಕಾರ ಈ ಕೆಂಪು ಸೀರೆ ಐತಲ್ಲ ಇದನ್ನ ಫೋಟೋ ತೋರಿಸ್ ಒಳಗದೆ ಹೆಂಗೈತೆ ಅಂತ ಹೇಳಿ ನೋಡ್ದೆ തടി അക്കാര തോർസ് ആ തോര് അക്കാരോട്ടോ ആ കെമ്പ സീരത്തിൽ അതോട്രി ഇത് என்னத்துக்கு எல்லாம் நடிக்க திருப்பிவிட்டு

Come on, baby. ಅಕ್ಕರ ನೀವು ಹೀರೋಯಿನ್ ಫೋಟೋ ಗೀಟೋ ಇಕ್ಕಟ್ಟು ನೋಡ್ಕೋತ ಕುಂದ್ರಿ ನನಗೆ ಮೊದ್ಲ ಸೀರಿ ನೋಡ್ರಿ ಸೀರಿ ನೋಡಿ ನಿಮ್ಗೆ ಯಾವ್ದು ಬೇಕಂತ ಪಸಂದ್ ಮಾಡ್ಕೋರಿ ರೀ ಮಾತು ಮುಂದಕ್ಕೆ ಹೋಗಬೇಕ್ರಿ ಅಕ್ಕರ ಇಲ್ಲೇ ಒಂದು ಮನಿ ಇರ್ತೈತೆನ್ರಿ ನನಗೆ ಇಲ್ಲೇ ಕುಂತು ತೋರ್ಸ್ಕೊತ ಕುಂದ್ರಕ ಅದಕ್ಕ ರೀ ಅಕ್ಕರ ಮೊದ್ಲ ಸೀರೆ ಪಸಂದ್ ಮಾಡ್ರಿ ನಾನು ಹೊಕ್ಕನು ಇಕ್ಕಟ್ಟು ನೀವು ನೋಡ್ಕೋತ ಕುಂದ್ರ್ರಿ ಅಕ್ಕರ ಮಾತೇ ಕಡು ನಾವು ಹೆಂಗೆ ಪೇಟೆ ಕುಂತ ಪಾಪು ಮಾತು ಮುಂದ ಮಾಡಾಕ ನೋಡಣ ಹ್ಞೂ ಕಡು ಪಟ್ಟಪ್ಪ ಫೂ ಹಂಗಂತಂಗಾ ಓ ತಂದ ಕಲರ್ ಅದ

ಜೋತಿ ನಿನ್ ಯಾವ ದೆತ್ತುಗಳ ಬರಬಾ ನೀನು ಸುಮ್ಮನಾವೆಲ್ಲಾ ಹುಡುಕಾಡದು ನಿನಗಪ್ಪ ಮನಸಿಗೆ ಮನಸಿಗೆ ಬರಬೇಕಲ್ಲ ಇಷ್ಟ ಆಗಬೇಕಲ್ಲ ಅದಕ್ಕೆ ನೀ ಯಾರು ಕಸಂ ಬಣ್ಣ ಬಂಗಾರ ಬಣ್ಣ ಮಿಕ್ಸ್ ಆಗಿ ಚಂದ ಕರೆ ಉಬ್ಬಂಗ ಕಾಂತಕಿದೆ ನೋಡು ಮತ್ತೆ ಜೊತಿ ಉಬ್ಬೆ ಉಬ್ಬದ ತನ ನೋಡಿ ಮತ್ತೆ ಇಲ್ರಿ ಅಕ್ಕರೆ ಉಬ್ಬಂಗಿಲ್ರಿ ಸಾಫ್ಟ್ ಸಿಲ್ಕ್ ಐತ್ರಿ ಅದು ಏನು ಆಗಂಗಿಲ್ರಿ ನೀವು ಹೆಂಗ್ ಊಟ್ಕೊತೀರ ಹಂಕೊಂಡರ್ತೈತ್ರಿ ಮತ್ತ ಐತ್ರಿ ಸಾಫ್ಟ್ ಬರ್ತೈತಿ ಅದ ಉಬ್ಬಿ ನಿಂದ್ರಂಗಿಲ್ರಿ ಇಲ್ ಬಿಡಪ್ಪ ಇಂತ ತಿರುಗಳು ಉಬ್ಬತಾವ್ ಕಂದಾಪಟ್ಟಿ ರಕ್ಕಕೊಳ ತಗೊಳ್ಳೋದ ಉಬ್ಬಿ ನಿಂತ ಬಿಡತಾವ್ ನೋಡು ನಾನು ಹೆಂಗ್ ಊಟ್ಕೊಂಡಿದೆ ಮತ್ತ ಆಗ 200 300 ರೂಪಾಯಿ ಬರ್ತಾವ್ 800 ಕೊಂಡರ್ತಾವ್

ಏನ್ ಕಡಿಮೆ ಮಾಡಕೈತ್ರಿ ಅಂದ್ರ ಸೀರಿ ನೋಡ್ರಿ ಅದ್ ಹೆಂಗೈತಿ ಹೋಗ್ಲಿ ಬಿಡ್ರಿ ನಿಮಗಂತ ಹೇಳಿ ಹದ್ನಾಕ್ನೂರ್ ಮಾಡ್ತೀನಿ ನೋಡ್ರಿ ಲಾಸ್ಟ್ ಹದ್ನಾಕ್ನೂರ್ ಇನ್ನೊಟ್ ಕಡಿಮೆ ಮಾಡಂದ್ರೆ ಹೆಂಗ್ರಿ ಯಾಕರ ಬರಂಗಿಲ್ಲ ಬಿಡ್ರಿ ನೀವು ತಗೊಂಡ್ರ ತಗೋರಿ ತಗೊಳ್ಲಿಕ್ಕ ಬಿಡ್ರಿ ಮತ್ತೆ ಏನ್ ಮಾಡುದು ಹದಿನಾಕ್ನೂರು ಬಾಳಕೈತೆ ಅಂತಂದ್ರ ಏನ್ ಮಾಡಕಾಗಿಲ್ರಿಕರ ಆತ್ ಬಿಡ್ರಿ ನಿಮ್ಗೆ ಬ್ಯಾಡಂದ್ರ

ಹೋಗ್ಲಿ ನೀವರ ಕೊಡ್ತೀರಿ ಅದನ್ನ ಹೇಳ್ರಿ ಬರೀ ನನ್ಗ ಕಡಿ ಮಾಡಿ ಕಡಿಮೆ ಅನ್ನಕತ್ತೀರಿ ಬೇಡ ನಿಮ್ಮದು ನೀವು ಎಟ್ ಕೊಡ್ತೀರಿ ಹೇಳಿ ಬಿಡ್ರಿ ಹೋಗ್ಲಿ ಏನ್ರೀ ಹದಿನಾಲ್ಕು ನೂರು ರೂಪಾಯಿ ಸೀರಿ ಹದಿನಾರು ನೂರ್ ರೂಪಾಯಿ ಸೀರಿ ನೂರು ರೂಪಾಯಿ ಕೊತ್ನ ಅಂದನ್ರಿ ನೀವು ಹದಿನಾಲ್ಕು ನೂರು ರೂಪಾಯಿ ಸೀರಿ ಏಳ್ನೂರು ರೂಪಾಯಿ ಕೊಡ್ತ ಅಂತಿರಲ್ರಿ ಆ ತಗಿರೀ ಅತ್ತಾಗ ಇದು ವ್ಯಾವಾರ ಬಗೆಹರಿಂಗಿಲ್ರಿ ಹ್ಮ್ ಹದಿನಾಲ್ಕು ನೂರು ಆಕೈತ್ ನೋಡ್ರಿ ಅಕರ ತಗೋತಿರ ಬಿಡ್ತಿರೋ ನಿಮ್ಗೆ ಬಿಟ್ಟಿದ್ರಿ ಏನ್ ಹೇಳ್ರಿ ನಮ್ಗೆ

ನೂರಂದ್ರೆ ಬಾಳ ಕಡಿಮೆ ಆಕತ್ ರೀ ಅಕ್ಕರ ಹ್ಞೂ ಹೋಗಲಿ ಒಂದು ಸಾವಿರರ ಕೊಡಿರಿ ಹ್ಞೂ ಬೇಡ ಅಪ್ಪ ಕಮ್ಮಿ ನನ್ಗೂ ರೂಪಾಯಿ ಕೊಡ್ರಿ ಅಕ್ಕರ ಜೊತೆ ಹ್ಞೂ ರೀ ಆಮೇಲೆ ಚಾಪುಡಿ ಹ್ಞೂ